ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನಿದ್ದೀನಿ ಕುಂಭಮೇಳದಲ್ಲಿ. ಎಲ್ಲಿ ಅಂತ ಯೋಚನೆ ಮಾಡ್ತಿದ್ದೀರಾ? ಯಾರೆಲ್ಲ ಪ್ರಯಾಗ್ರಾಜ್ಗೆ ಹೋಗೋಕ್ಕೆ ಸಾಧ್ಯ ಆಗಿಲ್ವೋ, ಕುಂಭಮೇಳನ ನೋಡಬೇಕು ಅನ್ನೋ ಆಸೆ ಇದ್ದವ್ರಿಗೆ ನಮ್ಮ ಕರ್ನಾಟಕದಲ್ಲೇ, ಅಂದರೆ ಬೆಂಗಳೂರು ಸಮೀಪ ಇರುವಂಥ ಟಿ.ನರಸೀಪುರ ಅನ್ನೋ ಜಾಗದಲ್ಲಿ ಈ ಕುಂಭಮೇಳ ನಡೀತಿದೆ. ಇದು ಫೆಬ್ರವರಿ ಹತ್ತು, ಹನ್ನೊಂದು, ಹನ್ನೆರಡು, ಅಂದರೆ ಇವತ್ತು, ನಾಳೆ, ನಾಳಿದ್ದು ಮೂರು ದಿವಸ ಈ ಕುಂಭಮೇಳ ನಡೀತಿದೆ. ಬೆಂಗಳೂರಿಂದ ಸುಮಾರು ನೂರ ಮೂವತ್ತೇಳು ಕಿಲೋಮೀಟ್ರು, ಹಾಗೆ ಮೈಸೂರಿಂದ ಮೂವತ್ತೈದು ಕಿಲೋಮೀಟ್ರ್ ಆಗುತ್ತೆ ಈ ಟಿ ನರಸೀಪುರಕ್ಕೆ ಹೋಗೋದಕ್ಕೆ. ಹಾಗೆ ಅಲ್ಲಿ ಗುಂಜ ನರಸಿಂಹಸ್ವಾಮಿ ದೇವಸ್ಥಾನ ಹಾಗೂ ಅಗಸ್ತ್ಯೇಶ್ವರ ದೇವಸ್ಥಾನ ಬಳಿ ಈ ಕುಂಭಮೇಳ ನಡೀತಿದೆ. ಇದು ಹದಿಮೂರನೇ ಬಾರಿ ನಡೀತಿರುವಂಥ ಕುಂಭಮೇಳ. ನಾನು ಕೂಡ ಇಲ್ಲಿ ಮೊದಲನೇ ಬಾರಿ ಭೇಟಿ ಕೊಟ್ಟಿದ್ದು. ಆಲ್ರೆಡಿ ಬೆಳಗ್ಗೆಯಿಂದನೇ ಜನ ಅಂತೂ ತುಂಬೋಗಿದ್ದಾರೆ. ಹಾಗೆ ಆದಿಚುಂಚನಗಿರಿ ಮೈಸೂರು ಶಾಖಾ ಮಠದ ಸೋಮನಾಥೇಶ್ವರ ಶ್ರೀ, ಕಾಗಿನೆಲೆ ಕನಕಗುರು ಪೀಠದ ನಿರಂಜನಾನಂದಪುರಿ ಸ್ವಾಮೀಜಿ, ಕೈಲಾಸಾನಂದ ಮಠದ ಗಜೇಂದ್ರಪುರಿ ಶ್ರೀಗಳು ಇವತ್ತು ಇಲ್ಲಿ ಸಂಗಮದಲ್ಲಿ ಪೂಜೆ ಮುಖಾಂತರ ಚಾಲ್ತಿ ಕೊಟ್ಟಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಿಂದ ಇಲ್ಲಿವರೆಗೂ ಮೂರು ವರ್ಷಕ್ಕೊಮ್ಮೆ ಈ ಕುಂಭಮೇಳ ನಡೆಯುತ್ತೆ. ಲಾಸ್ಟ್ ಕುಂಭಮೇಳ ನಡಿಬೇಕಾಗಿದ್ದು ಕೋವಿಡ್ ಕಾರಣದಿಂದ ನಿಂತಿತ್ತು. ಆದರೆ ಈ ವರ್ಷ ನಡೀತಿರುವಂಥ ಈ ಕುಂಭಮೇಳನ ಯಾರಿಗೆ ಸಾಧ್ಯ ಆಗುತ್ತೋ ದಯವಿಟ್ಟು ಹೋಗಿ ಅಲ್ಲಿ ಭೇಟಿ ಕೊಡಿ. ಇನ್ನು ನಮ್ಮ ಕರ್ನಾಟಕದಲ್ಲೇ ಈ ಕುಂಭಮೇಳ ನಡೀತಿರುವಂಥದ್ದು ತುಂಬಾ ಖುಷಿಯಾಗಿರುವಂಥ ವಿಚಾರ. ಹಾಗೆ ಕಾವೇರಿ, ಕಪಿಲ ಮತ್ತು ಗುಪ್ತಗಾಮಿ ಸ್ಫಟಿಕ ಸರೋವರಗಳ ಸಂಗಮವಾದ ಈ ತಿರುಮಗೂಡ್ಲಲ್ಲಿ ಪುಣ್ಯ ಸ್ನಾನ ಮಾಡೋದು ತುಂಬಾ ವಿಶೇಷ. ಇನ್ನು ನಮ್ಮ ಕರ್ನಾಟಕ ಸರ್ಕಾರ ಅಲ್ಲಿನ ವ್ಯವಸ್ಥೆನ ತುಂಬ ಚೆನ್ನಾಗಿ ನಿಭಾಯಿಸ್ತಿದೆ. ತುಂಬಾ ಕ್ಲೀನಾಗಿ, ನೀಟಾಗಿ ನೀರನ್ನೆಲ್ಲ ಇಡೋ ಥರ ಇನ್ನು ಒಳ್ಳೆ ಒಳ್ಳೆ ಕಾರ್ಯಗಳನ್ನ ಮಾಡ್ತಾಯಿದೆ. ನಾವು ಅಲ್ಲಿ ನೋಡಿ ತುಂಬಾ ಖುಷಿ ಆಯಿತು ಅಂತ ಹೇಳ್ಬೋದು. ಇನ್ನು ಪೊಲೀಸವರಂತೂ ತುಂಬಾ ಜನ ಇದ್ದರು. ಅವ್ರಿಗೆ ಇಷ್ಟೆಲ್ಲ ಮೇಂಟೈನ್ ಮಾಡೋದಕ್ಕೆ ನಿಜವಾಗ್ಲೂ ಅವ್ರಿಗೊಂದು ಹ್ಯಾಟ್ಸ್ ಆಫೇ ಹೇಳಬೇಕು. ಇನ್ನು ಸಂಜೆ ಟೈಮು ಕೂಡ ತುಂಬಾ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ನಾವು ಹೋಗೋ ಅಷ್ಟರಲ್ಲಿ ಮಧ್ಯಾಹ್ನ. ಇನ್ನು ಸಂಜೆ ಟೈಮಲ್ಲಿ ಲೈಟಿಂಗ್ಸ್ ಎಲ್ಲ ಅರೇಂಜ್ ಮಾಡಿದರು. ಅದೆಲ್ಲ ನೋಡೋದಕ್ಕೆ ಇನ್ನೂ ಚೆನ್ನಾಗಿರುತ್ತೆ ಅಂತ ಅನಿಸಿತ್ತು. ಹಾಗೆ ನನಗೆ ಎಷ್ಟಾಗುತ್ತೋ ಅಷ್ಟು ಕ್ಲಿಪ್ನ ವೀಡಿಯೋ ಮಾಡಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ದೇವಸ್ಥಾನದ ಒಳಗೆಲ್ಲ ವೀಡಿಯೋ ಅಲೋ ಇರಲಿಲ್ಲ ಫೋನು, ಹಾಗಾಗಿ ಅಲ್ಲೆಲ್ಲ ವೀಡಿಯೋ ಮಾಡಿಲ್ಲ. ಇನ್ನು ಈಚೆ ಎಲ್ಲ ಎಷ್ಟಾಗುತ್ತೋ ಅಷ್ಟು ವೀಡಿಯೋನ ನಾನಿಲ್ಲಿ ಕ್ಲಿಪ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗೆ ಕೊನೆಯದಾಗಿ ಹೇಳೋದು, ಯಾರಿಗಿಲ್ಲಿ ಹೋಗೋಕ್ಕೆ ಸಾಧ್ಯ ಆಗುತ್ತೋ ಹೋಗಿ ನೋಡ್ಕೊಂಡು ಬನ್ನಿ. Thanks for watching.